ಯಾಕಂದ್ರೆ ಈ ರಾಜ್ಯದಲ್ಲಿ ಎರಡು ಪ್ರಮುಖವಾದಂಥ ಹೋರಾಟಗಳು ಒಂದು ಹೊಸ ದಾಖಲೆಯನ್ನು ನಿರ್ಮಾಣ ಮಾಡಿದ್ದಾವೆ. ಒಂದು ಯಡಿಯೂರಪ್ಪನವರ ನೇತೃತ್ವದಲ್ಲಿ ನಡೆದಿರ್ತಕ್ಕಂಥ ಜೀತದ ಆಳುಗಳ ಹೋರಾಟ, ನಾನು ಅವತ್ತು ಭಾಗವಹಿಸಿದ್ದೆ. ಇನ್ನೊಂದು ಇಲ್ಲಿಂದ ಬೆಂಗಳೂರುವರೆಗೆ ಬಗರುಕುಂ ಸಾಗುವಳಿದಾರರ ಪರವಾಗಿ ನಡೆದಿರ್ತಕ್ಕಂಥ ಪಾದಯಾತ್ರೆ ಮತ್ತು ಹೋರಾಟ. ಇದರಿಂದ ಯಡಿಯೂರಪ್ಪನವರ ನಾಯಕತ್ವ ಕರ್ನಾಟಕ ರಾಜ್ಯದಲ್ಲಿ ಜಾಸ್ತಿ ಆಗಿದ್ದು ಮಾತ್ರ ಅಲ್ಲ, ಬಿಜೆಪಿ ಬಡವರ ಪರವಾಗಿದೆ ಅಂತೇಳಿ ಹೇಳಿ ಸಂದೇಶ ಕೊಟ್ಟಿದ್ದು ಮಾತ್ರ ಅಲ್ಲ, ಬಡವರ ಬಾಳಿಗೆ ಒಂದು ದೊಡ್ಡ ಶಕ್ತಿ ಬಂದಿದೆ. ಅತ್ಯಂತ ಹಿಂಸೆ ಕೊಡ್ತಾ ಇದ್ರು ಫಾರೆಸ್ಟ್ ಡಿಪಾರ್ಟ್ಮೆಂಟು, ರೆವಿನ್ಯೂ ಡಿಪಾರ್ಟ್ಮೆಂಟು ಕೊಡಬಾರ್ದು ಹಿಂಸೆ ಕೊಡ್ತಾ ಇದ್ರು ಬೆಳೆದು ತಿಂದಂಥ ಬಗರ್ಕುಂ ಸಾಗುವಳಿದಾರನಿಗೆ. ಯಡಿಯೂರಪ್ಪನವರ ಪಾದಯಾತ್ರೆ ನಂತರ ಇದು ನಿಂತೋಯ್ತು. ಬಂಧುಗಳೇ, ಇವತ್ತು ಕಾಂಗ್ರೆಸ್ ಸರ್ಕಾರ ಬಂದ್ರ ಮೇಲೆ ಮತ್ತೆ ಪ್ರಾರಂಭ ಆಗಿದೆ, ಮತ್ತೆ ಪ್ರಾರಂಭ ಆಗಿದೆ. ಏಕಾಏಕಿಯಾಗಿ ಒಂದಷ್ಟು ಜನ ಹೋಗ್ತಾರೆ, ಯಾರು ಶುಂಠಿ ಬೇಕಾದ್ರೂ ಕಿತ್ತಾಕ್ತಾರೆ, ಯಾರು ತೋಟ ಬೇಕಾದ್ರೂ ಕಡ್ದಾಕ್ತಾರೆ. ಫಾರೆಸ್ಟ್ನವ್ರು ಮಾತ್ರ ಅಲ್ಲ, ಹೊಸನಗರ ತಾಲೂಕಿನಲ್ಲಿ ಹೊಸವೆ ಅಂತ ಹೇಳಿ ಹೇಳುವಂತ ಗ್ರಾಮದಲ್ಲಿ 4.5 ಎಕರೆ 7 ವರ್ಷದ ಅಡಿಕೆ ಮರಗಳನ್ನ ಕಡ್ದಾಕ್ ಬಂದ್ಲು ನಮ್ಮ ಹೊಸನಗರದ ತಹಸೀಲ್ದಾರ್ ಮೇಡಮ್. ಆತ ಬಂದು ಹೇಳ್ತಾನೆ ನನ್ನ ಹತ್ರ, ಸರ್ 10 ಲಕ್ಷ ರೂಪಾಯಿನ ಅಲ್ಲಿ ಒಬ್ಬ ಪಂಚಾಯತಿ ಮೆಂಬರ್ ಮೂಲಕ ಹೇಳ್ ಕಳ್ಸಿದ್ಲು, ನನಗೆ ಕೊಡಬೇಕು, ನೀನು ಇಷ್ಟು ಜಮೀನು ಮಾಡಿದ್ಯಾ, 10 ಲಕ್ಷ ಕೊಡು, ನಾನು ಬಿಡ್ತೀನಿ ಅಂತ ಹೇಳ್ ಕಳ್ಸಿದ್ಲು. ನಾನು ಕೊಡಕ್ ದುಡ್ಡಿರ್ಲಿಲ್ಲ, ಯಾಕಂದ್ರೆ ಆ ತೋಟದಲ್ಲಿ ಫಸಲು ಬಂದಿದ್ರೆ ನಾನು ಕೊಡ್ತಾ ಇದ್ದೆ, ಈಗಷ್ಟೇ ಹಿಂಗಾರ ಬಿಡ್ತಾ ಇದ್ದೆ, ಇದುವರೆಗೂ ಇನ್ವೆಸ್ಟ್ಮೆಂಟೇ ಕೊಡ್ಲಿಲ್ಲ. ಆ ಕಾರಣಕ್ಕಾಗಿ ಬಂದು ಕಡ್ದಾಕ್ತಾರೆ. ಯಾರು ಬ್ರೋಕರ್ ಆಗಿ ತಹಸೀಲ್ದಾರ್ ಮೂಲಕ ಕೇಳಿದ್ನೋ 10 ಲಕ್ಷ ಕೊಡು ತಹಸೀಲ್ದಾರಿಗೆ ಅಂತ, ಪಕ್ಕದಲ್ಲಿ ಅವಂದಿದೆ ಶುಂಠಿ, ಅದನ್ನು ಕಿತ್ತಾಕ್ಲಿಲ್ಲ. ಅವನ ಬಗ್ಗೆನೂ ಕಂಪ್ಲೇಂಟ್ ಇತ್ತು. ನಾನು ಯಾಕೆ ಹೇಳ್ತಾ ಇದ್ದೀನಿ ಅಂದ್ರೆ, ಇವತ್ತು ಬೆಳಗ್ಗೆ ಕೂಡ ಹೋದೆ ಜಂಬಳ್ಳಿಗೆ, ಒಂದು ಫಸಲು ಅನಾನಸ್ ತೆಗ್ದಿದ್ದಾರೆ, 30 ವರ್ಷ ರಬ್ಬರ್ ತೆಗ್ದಿದ್ದಾರೆ, ರಬ್ಬರ್ ಗಿಡಗಳನ್ನು ಕಡ್ದಾಕಿ ಈ ಸರಿ ಶುಂಠಿ ನಟ್ಟಿದ್ದಾರೆ, ಶುಂಠಿ ನಡುವೆ ಅಡಿಕೆ ಸಸಿ ನಟ್ಟಿದ್ದಾರೆ ಜಂಬಳ್ಳಿಯಲ್ಲಿ. ಆ ಜಮೀನು ಹೆಂಗಿತ್ತು ಅಂದ್ರೆ, ಫಾರೆಸ್ಟ್ ಸೆಟಲ್ಮೆಂಟ್ ಆಫೀಸರು ರಿಲೀಸ್ ಮಾಡಿಸಿದ್ದಾನೆ ಒಂದಷ್ಟು, ರಿಲೀಸ್ ಮಾಡಿದ್ದನ್ನ ನೋಡ್ಲಿಲ್ಲ.
ಸರ್ಕಾರ ಅಫಿಡವಿಟ್ ಕೊಟ್ಟಿದೆ, 3 ಎಕರೆ ಒಳಪಟ್ಟಂಥವ್ರನ್ನ ಮುಟ್ಟೋದಿಲ್ಲ ಅಂತ. ಫಾರೆಸ್ಟ್ ಸಚಿವರು ಹೇಳ್ತಾರೆ 15ನೇ ಇಸ್ವಿಗಿಂತ ಮೊದಲು ಮಾಡಿರ್ತಕ್ಕಂಥದ್ದು ನಾವು ಮುಟ್ಟೋದಿಲ್ಲ ಅಂತ. ಇವರು ಮುಟ್ಲಿಲ್ಲ, ಕಡ್ದಾಕ್ಯಾರೆ. ಮುಟ್ಟಿದ್ದಲ್ಲ, ಬಹುಶಃ ಹಂಗೆ ಹೇಳಿರ್ಬೇಕು, ನೀವು ಮುಟ್ಟಬೇಡ ಕಡ್ದಾಕ್ಬಾ ಅಂತ ಫಾರೆಸ್ಟ್ ಮಿನಿಸ್ಟ್ರು ಮಾಡಿದ್ದಾರೆ. ಏನಪ್ಪ ಅಂತೇಳಿ ಹೇಳಿ ರೇಂಜರಿಗೆ ಕೇಳಿದ್ರೆ ನನಗೆ ಗೊತ್ತಿಲ್ಲ ಅಂತ ಹೇಳ್ತಾನೆ. ಒಬ್ಬ ಗಾರ್ಡ್ ಇದ್ದಾನೆ, ಅವ್ರು ಜಂಬಳ್ಳಿಯವರು ಪ್ರತಿ ವರ್ಷ ಅವ್ರು ಬಗರ್ಕುಂ ಮಾಡಿದ್ದಕ್ಕೆ ಅವನಿಗೆ ಗೇಣಿ ಕೊಡ್ಬೇಕಂತ. ಈ ಗೇಣಿದಾರಿಕೆಲ್ಲ ಹೋಗ್ಯದು ಭೂ ಸುಧಾರಣೆ ಆಕ್ಟ್ ಬಂದ್ರ ಮೇಲೆ. ನಮ್ಮ ಗಾರ್ಡ್ಗಳು ಗೇಣಿ ವಸೂಲಿ ಮಾಡ್ತಾ ಇದ್ದಾರೆ, ನೀನು ಇಷ್ಟು ಬೆಳಿತೀಯ ಇಷ್ಟು ಕೊಡು ಅಂತ. ಯಾಕೆ ಹೇಳ್ತಾ ಇದ್ದೀನಿ ಅಂದರೆ ಇದನ್ನ ಹೇಳಲಿಕ್ಕೆ ಬಹಳಷ್ಟಿದೆ, ಇಲ್ಲಿ ಸಮಯ ಇಲ್ಲ, ನೀವು ಬಿಸಿಲಲ್ಲಿ ಕೂತ್ಕೊಂಡಿದ್ದೀರಿ, ಬಹಳಷ್ಟಿದೆ. ನಮ್ಮ ಜೀವನದಲ್ಲಿ ಅನುಭವಿಸಬಾರ್ದು ಅನುಭವಿಸಿದ್ದೇವೆ. ಇವತ್ತು ಶಾಸಕ ಅಲ್ದಿದ್ದಾಗ ಎಲ್ಲ ಟೈಮು ಕೂಡ ಬೆಳಿಗ್ಗೆ ಎದ್ದು ಮುಖ ತೊಳೆದು ಕೂತ್ರೆ ಅರಣ್ಯದ ಸಮಸ್ಯೆಗಳು ರೈತರು ಹಿಡ್ಕೊಂಡು ಓಡ್ ಬರ್ತಾರೆ. ಈ ರೀತಿಯಲ್ಲಿ ಇವತ್ತು ನಿಮ್ಮ ಕನ್ನಂಗಿ ಹತ್ರ ಇಲ್ಲಿದ್ದಾರೆ ಆ ರೈತರು. 25 ವರ್ಷಕ್ಕೆ 30 ವರ್ಷಕ್ಕೆ ಲೀಸ್ ಕೊಟ್ಟಿತ್ತು ಅರಣ್ಯ ಜಮೀನನ್ನ, ಆ ರೈತರಿಗೆ ಲೀಸ್ ಕೊಟ್ಟಿತ್ತು. ಲೀಸ್ ಪೀರಿಯಡ್ ಮುಗಿದು ಹೋಯ್ತು ಅಂತ ಹೇಳಿ ಈಗ 5 ವರ್ಷದ ಹಿಂದೆ ಆದೇಶ ತಂದು ಅವ್ರ ತೋಟ ಕಡ್ದಾಕಕ್ಕೆ ಬಂದಿದ್ರು. ತೋಟ ಅಂದರೆ ಬೆಳೆ ಬೆಳೀತಾ ಇದೆ, ನೀವು 40-50 ವರ್ಷದ ತೋಟ ಹೆಂಗಿರ್ತದೆ ಗೊತ್ತಿದೆ ನಿಮಗೆ. ಹೋಗಿ ನಮ್ಮ ಕಾರ್ಯಕರ್ತರು ಒಂದೊಂದು ಮರನ ಒಬ್ಬೊಬ್ರು ಅಪ್ಪಿಗೆ ಹಿಡ್ಕೊಂಡ್ರು. ಅಪ್ಪಿಕೋ ಚಳವಳಿ ನಾವು ನೋಡಲಿಲ್ಲ ಬೇರೆ ಕಡೆ. ನಾವು ಮೊನ್ನೆ ಬಗರಕುಂ ಸಾಗುವಳಿದಾರರ ಪರವಾಗಿ ಅಪ್ಪಿಕೋ ಚಳವಳಿ ಮಾಡಿದ್ರು. ಕರಗಸ ಹೆಂಗೆ ಮಾಡಿದ್ರು ಅಂದರೆ ನಮ್ಮೊಬ್ಬ ಕಾರ್ಯಕರ್ತನ ತೊಡೆ ಸೀಳೋಗಿದೆ, ಇನ್ನೊಬ್ಬನ ಪ್ಯಾಂಟ್ ಸೀಳೋಗಿದೆ. ಅಂದರೆ ನೀನು ಏನು ಬೇಕಾದ್ರೂ ಅಪ್ಪಿಗೆ ನಿನ್ನ ತೊಡೆ ಸಹಿತ ಅಡಿಕೆ ಮರ ಕೊಯ್ತೀನಿ ಅಂತ. ಈ ರೀತಿಯ ದೌರ್ಜನ್ಯಗಳು ಇವತ್ತು ನಡೆದೇ ಇದ್ದಾವೆ. ಎಷ್ಟು ರೀತಿಯಿಂದ ಅಂದರೆ ನಾವು ಸಾಮಾನ್ಯ ಜನ ಯಾರು ಲೆಟ್ರಿನ್ ಕಟ್ಸ್ಕೊಂಡಿಲ್ಲ, ತಂಬಿಗೆ ತಗೊಂಡು ಮನೆ ಹಿಂದಕ್ಕೆ ಹೋಗಂಗಿಲ್ಲ. ಅವ ಗಾರ್ಡ್ ನಿಂತ್ಕೊಂಡು ಹೇಳ್ತಾರೆ, ಇಲ್ಲಿ ಬರ್ಬೇಡ, ಕೂರ್ಬೇಡ ಇಲ್ಲಿ, ನಂದಿದು ಅಂತ. ಯಾಕೆಂದ್ರೆ ಸ್ಟೇಟ್ ಫಾರೆಸ್ಟು, ಮೈನರ್ ಫಾರೆಸ್ಟು, ಅವ್ರು ಬಚ್ಚಿದ್ದು ಎಲ್ಲದೂ ಮಾಡಿದ್ದಾರೆ. ಈಗ ಹೊಸದಾಗಿ ಮಾಡಿದ್ದು ಏನು ಅಂದರೆ ಗೋಮಾಳ ಅಂತ ಹೇಳಿ ಹೇಳಿ ಪಾಣಿಯಲ್ಲಿದೆ. NOC ಕೊಡಪ್ಪ ಅಂತ ಹೇಳಿದ್ರೆ ಇಲ್ಲ ಇಲ್ಲ ಡೀಮ್ಡ್ ಫಾರೆಸ್ಟ್ ಆಗಿದೆ ಅಂತ. ಸ್ವಾಮಿ, ನಮ್ಮಲ್ಲಿ ಇಡೀ ಊರು ಊರನ್ನ ಡೀಮ್ಡ್ ಫಾರೆಸ್ಟ್ ಮಾಡ್ಯಾರ. ಏನ್ರಿ ಅಂತ ಹೇಳಿದ್ರೆ, ನಾನು ಮೊನ್ನೆ ತಹಸೀಲ್ದಾರ್ ಮತ್ತು RF ಕೂರ್ಸ್ಕೊಂಡು ಕೇಳ್ತಾ ಇದ್ದೆ, ಸರ್ ಯಾವಾಗಲೂ ಮಾಡಿ ಹಾಕಿದ್ದಾರೆ ಸರ್, 450 ಸರ್ವೆ ನಂಬರ್ಗಳು ಹಂಗಿದಾವೆ. ಒಂದು 94C ಹಕ್ಕುಪತ್ರ ಕೊಡೋಂಗಿಲ್ಲ.
ಸ್ವಾಮಿ, ನಾನು ಈ ಸಾರಿ ಗೆದ್ದು 2 ವರ್ಷ ಆಯಿತು, ಹಿಂದಿನ ಸಾರಿ 5 ವರ್ಷ ಆಯಿತು. ಒಂದು ಫೈಲ್ ಬಗರ್ಹುಕುಂನ ಸಾಗುವಳಿದಾರದು ಬಗರ್ಹುಕುಂ ಕಮಿಟಿ ಎದುರುಗಡೆ ಬರೋದಿಲ್ಲ. 16,000 ಫೈಲ್ಗಳಿದ್ದಾವೆ ನಮ್ಮದು ಅರ್ಜಿ. ತಹಸೀಲ್ದಾರ್ ಹೇಳ್ತಾರೆ ಅರ್ಹತೆ ಇದ್ದಿದ್ದು 50 ಅಂತ. ಹ್ಞೂ ಮಾರ, 50 ಆದ್ರೆ 50 ತಂದಿಡು ಅಂದರೆ ಅದು ಫಾರೆಸ್ಟ್ ಒಪಿನಿಯನ್ಗೆ ಹೋಗಿದೆ, ಇನ್ನೆಲ್ಲೋ ಇದೆ, ರೇಂಜರ್ ಹತ್ರ ಇದೆ, ಇದು ಗಾರ್ಡ್ರ ಹತ್ರ ಇದೆ, VA ಹತ್ರ ಇದೆ. 2 ವರ್ಷ ಆದರೂ ಫೈಲ್ ಬರೋದಿಲ್ಲ. ನಾವು ಯಾವ ಶಬ್ದದಲ್ಲಿ ಮಾತಾಡಬೇಕು ಗೊತ್ತಿಲ್ಲ. ನಾವು ಹೋರಾಟ ಮಾಡ್ಕೊಂಡು ಬಂದವರು, ಸುಮ್ಮನೆ ಇರೋಕ್ಕಾಗೋದಿಲ್ಲ. ಇವತ್ತು ನಮ್ಮ ಮೇಜವಾನಿಗೆಲ್ಲ ಜನ ಓಟ್ ಕೊಟ್ಟು ನಮ್ಮನ್ನೆಲ್ಲ ಶಾಸಕರು ಮಾಡಿರ್ತಕ್ಕಂಥದ್ದು. ಈ ಬಡವ್ರ ಕೆಲಸ ಮಾಡಬೇಕಾಗ್ತದೆ. ಇವತ್ತು ಸರ್ಕಾರ ಗಮನ ಹರಿಸ್ತಾ ಇಲ್ಲ. ಕೇಳಿದ್ರೆ ಹೇಳ್ತಾರೆ ಎಲ್ಲವೂ ಡಿಜಿಟಲೈಸ್ ಮಾಡಿದ್ದೀವಿ ಅಂತ. ನಮ್ಮ ರೆವಿನ್ಯೂ ಮಿನಿಸ್ಟ್ರು ಭಾರಿ ದೊಡ್ಡ ಮಾಡ್ರನ್ ಇದು ಜಗತ್ತಿನಲ್ಲಿ ನಾನು ಫಸ್ಟ್ ಆಗಬೇಕು ಅಂತ ಹೇಳಿ ತುಡಿತಾ. ಡಿಜಿಟಲೈಸ್ ಅಂದ್ರೆ ನಮ್ಮ ಕಣ್ಣಿಗೆ ಕಾಣದಿದ್ದಂಗೆ ಮಾಯ ಮಾಡೋದು ಪೇಪರ್, ನಮ್ಮ ಕಣ್ಣಿಗೆ ಕಾಣಲ್ಲ, ಮಾಯ ಮಾಡಿಬಿಡೋದು. ಹೇಳ್ತಾರೆ ಫಾರ್ಮ್ ನಂಬರ್ 53ರದ್ದು ಇನ್ನೂ ಉಳಿದಿದೆ ನನ್ನ ತಾಲೂಕಿನಲ್ಲಿ, ಡಿಸೈಡ್ ಆಗಲಿಲ್ಲ. 57ರದ್ದು ಅರ್ಜಿ ಕೊಟ್ಟಿದ್ದೇವೆ. ಆಮೇಲೆ ಅದು ಎರಡನ್ನೂ ಸೇರಿಸಿ 57ರಲ್ಲಿ ಅರ್ಜಿ ಇದೆ ಅನ್ನೋ ಕಾರಣಕ್ಕೆ, ಅಲ್ಲ 53ರಲ್ಲಿ ತಾಲೂಕು ಆಫೀಸಲ್ಲಿ ಇನ್ನೂ ಅವನ ಅರ್ಜಿ ಇದೆ ಅಂತ ಹೇಳಿ ಅವನೇ ಕೊಟ್ಟಂಥ ಫಾರ್ಮ್ ನಂಬರ್ 57ರನ್ನ ರದ್ದು ಮಾಡಿದ್ದಾರೆ. ಇದೇ DC ರದ್ದು ಮಾಡಿದ್ದಾರೆ. ಆಗಲಿ ಮಾರಾಯರೆ, ಈಗ 53ರಲ್ಲಿ ಒಂದು ಫಾರ್ಮ್ ಇದೆಯಲ್ಲ ಅದನ್ನು ತಂದು ಇಡಿ ಅಂತ ಹೇಳಿದ್ರೆ, ಇಲ್ಲ ಸರ್, ಹಿಂದಿನ ಯಾರೋ ತಹಸೀಲ್ದಾರ 53ರದ್ದು ಮುಗಿದೋಗಿದೆ ಅಂತ ರಿಪೋರ್ಟ್ ಕೊಟ್ಟಿದ್ದಾನೆ, ಈಗ ಅದು 53 ಇಡಕ್ಕೆ ಬರಲ್ಲ, 53 ಇಡಲ್ಲ, 57 ಇಲ್ಲ, ನಿನ್ನ ತಲೆ ಬೋಳಿಸ್ತು. ಯಾರು ಬಗರ್ಕು ಮಾಡಿದಾನೆ ಅವನಿಗೆ ಒಟ್ಟು ಬೀದಿ ಮೇಲೆ ಹಾಕೋದು ಬಿಟ್ರೆ ಇವ್ರು ಯಾರು ಏನು ಮಾಡೋದಿಲ್ಲ. ಲಕ್ಷಗಟ್ಟಲೆ ಸಂಬಳ ತಿಂತಾರೆ, ಯಾವನ ಕೆಲಸ ಮಾಡಲಿಕ್ಕೆ ತಯಾರಿಲ್ಲ. ಮಾಡಿದ್ರೆ ರೈತರ ವಿರುದ್ಧ ಮಾಡಲಿಕ್ಕೆ ಹೊರಡ್ತಾರೆ ಇವರು. ಈ ರೀತಿಯಲ್ಲಿ ಸರ್ಕಾರ ಕೇಳೋದಿಲ್ಲ. ಅನೇಕ ಸಾರಿ ನಾವು ಹೇಳ್ತೇವೆ, ವಿಧಾನಸಭೆಯಲ್ಲಿ ಹೇಳಿದೀವಿ, ಎಲ್ಲದನ್ನೂ ಹೇಳ್ತಾ ಇದ್ದೀವಿ, ಮಂತ್ರಿಗಳ ಗಮನಕ್ಕೆ ತರ್ತಾ ಇದ್ದೀವಿ. ಇವತ್ತು ನೋಡಿ, ಸೊಪ್ಪಿನ ಬೆಟ್ಟ 2010ರವರೆಗೂ ನಾವು ಕೊಡ್ತಾ ಇದ್ವಿ, ಮಂಜೂರು ಮಾಡ್ತಾ ಇದ್ವಿ. ಈಗ 2010ರಿಂದ ಈ ಕಡೆ ಇಲ್ಲ, ಕೊಡೋಂಗಿಲ್ಲ. ಯಾಕೆ ಕೊಡೋಂಗಿಲ್ಲ ಅಂತ ಹೇಳಿ ಯೋಚನೆ ಮಾಡಿ ಒಂದು ಸರ್ಕಾರ ಸರಿ ಮಾಡ್ಬೇಕಲ್ಲ. ಅದು ರೈತರ ಪರವಾಗಿರೋಂಥ ಕಾಳಜಿ, ಅದನ್ನು ಸರಿ ಮಾಡಲಿಕ್ಕೆ ತಯಾರಿಲ್ಲ. ನಾವೇ ಹಿಂದೆ ಹಾಲಪ್ಪ ನಾನು ಇದ್ವಿ, ಜಮೀನನ್ನ ಬಗರ್ಹುಕುಂ ಮಾಡಿದವ್ರ ಮೇಲೆಲ್ಲ ಕೇಸ್ ಹಾಕ್ತಾ ಇದ್ರು. 192A. ಬೆಂಗಳೂರಿಗೆ ಹೋಗ್ಬೇಕಾಗಿತ್ತು. ನಾನು ಅನಂತಪುರ ರೈಲ್ವೆ ಸ್ಟೇಷನ್ನಲ್ಲಿ ಯಾವಾಗಲೂ ರೈಲು ಹತ್ತೋದು. ಆ ಭಾಗದವ್ರು ಹೊಸನಗರ ತಾಲೂಕಿನವರೆಲ್ಲ ಕಾಯಂ ರೈಲು ಹತ್ತಿದ್ರು 15 ದಿವಸಕ್ಕೆ ಒಂದ್ಸರಿ. ಏನ್ರಿ ಏನು ಕೆಲಸ ನೀವು ಬೆಂಗಳೂರಿಗೆ ಕಾಯಂ ಬರ್ತಾ ಇದ್ದೀರಲ್ಲ ಕೇಳಿದೆ ನಾನು. ಅಯ್ಯೋ ಕೆಲಸ ಕೊಟ್ಟಿದ್ದಾರಲ್ಲ ಸ್ವಾಮಿ ಸರ್ಕಾರದವರು ಅಂದ್ರೆ ಏನು ಏನು ಅಂದರೆ ಕೋರ್ಟಿಗೆ ಹೋಗ್ಬೇಕು. ಎಷ್ಟು ಗುಂಟೆ ನೀವು ಮಾಡಿದ್ರಿ? 2 ಗುಂಟೆ, 5 ಗುಂಟೆ. ನಾವು ಹೇಳಿದ್ವಿ, ಗಲಾಟೆ ಮಾಡಿದ್ವಿ, ಇದನ್ನ ತೆಗೆದು ಹಾಕ್ಬೇಕು ಅಂತ. ನೋಡಿ, ನಾವಿಬ್ಬರು ಕೂತ್ಕೊಂಡು ಯಡಿಯೂರಪ್ಪನವ್ರ ಮೂಲಕ ಹೇಳಿಸಿ ಆ ಕಾಯ್ದೆಯನ್ನು ರದ್ದು ಮಾಡಿಸಿದ್ವಿ. ಬೆಂಗಳೂರಿಗೆ ತಿರುಗ್ತಾ ಇದ್ರು, ನಿಮ್ಗೆ ಗೊತ್ತಿರಲಿ. ಆ ಕಾಯ್ದೆಯನ್ನು ರದ್ದು ಮಾಡಿದ್ವಿ. ಯಾಕೆ ಅಂದರೆ ನಮ್ಗೆ ಗೊತ್ತಿತ್ತು, ನಾವು ಹಳ್ಳಿಲಿ ಹುಟ್ಟಿ ಬಿಟ್ಟಿದ್ದೀವಿ, ಇಂಥ ಇಂಥ ಮನೆಗಳಿಂದ ಬಂದಂಥವ್ರು ನಾವು. ಶಾಸಕರಾಗಿ ಇದನ್ನು ಮಾಡ್ತಾ ಇದ್ವಿ. ಇವತ್ತು ನಿಮ್ಮ ಜಿಲ್ಲಾ ಮಂತ್ರಿಗಳಿಗೆ ಪಾಪ ಗೊತ್ತಿಲ್ಲ, ಅವ್ರು ಹುಟ್ಟೋದ್ರೊಳಗೆ ಚಿನ್ನದ ಚಮಚ ಕಟ್ಕೊಂಡು ಹುಟ್ಟುಬಿಟ್ಟಿದ್ದಾರೆ. ಬಗರ್ಹುಕುಂ ಅಂದರೆ ಏನು ಗೊತ್ತಿಲ್ಲ. ಯಾವಾಗಲೂ ಒಂದು ಸರಿ ಯಾರೋ ಹೇಳಿ ಪಾದಯಾತ್ರೆ ಮಾಡಿಬಿಟ್ರಂತ ಇನ್ನೆಷ್ಟು ವರ್ಷ ಹೇಳ್ಕೊಂತಾರೆ ಗೊತ್ತಿಲ್ಲ. ಇವತ್ತು ಅವರು ಜಿಲ್ಲಾ ಉಸ್ತುವಾರಿ ಸಚಿವರಾಗಿದ್ದಾಗ ಈ ಅನಾಹುತಗಳು ನಡೀತಾ ಇದ್ದಾವಲ್ಲ, ನೀವೇನು ಮಾಡಿದ್ದೀರಿ ಸರ್? ನೀವು ಜನಕ್ಕೆ ಹೇಳಬೇಕಲ್ಲ, ನೀವು ಜನ ಇಲ್ಲಿಗೆ ಬರಬೇಕು, ಬೀದಿ ಮೇಲೆ ಕೂರ್ಬೇಕು, ಇಲ್ಲಿ ನಿಮ್ಗೆ ಗೌರವ ತರುತ್ತೆ ಇದು. ಹೀಗೆ ಬಂಧುಗಳ, ಇವತ್ತು ಇದನ್ನ ಸರಿ ಮಾಡಲಿಕ್ಕೆ ಕಸ್ತೂರಿ ರಂಗನ ವರದಿ ತಂದ್ರು. ನಾವೆಲ್ಲ ಮಲ್ನಾಡಲ್ಲಿ ಉಟ್ಕೊಂಡಿದ್ದೀವಿ. ಅದೇನಾದ್ರು ಪಾಸ್ ಆಗಿದ್ರೆ ನೀವು ಕೇಳಬೇಕಾಗಿತ್ತು. ಬೊಮ್ಮಾಯಿಯವರು ನನ್ನ ಹಾಲಪ್ಪನ್ನ ಕಳಿಸಿದ್ರು ಡೆಲ್ಲಿಗೆ. ನಾವು ಹೇಳಿದ್ರಿ, ಅದನ್ನೇನಾದ್ರು ಒಪ್ಪಿದ್ರೆ, ಜಾರಿಗೆ ತಂದ್ರೆ ಬ್ಲಡ್ ಶೆಡ್ ಆಗುತ್ತೆ, ಹಳ್ಳಿ ಹಳ್ಳಿಯಲ್ಲಿ, ಹಳ್ಳಿ ಹಳ್ಳಿಯಲ್ಲಿ ಬ್ಲಡ್ ಶೆಡ್ ಆಗುತ್ತೆ ಅಂತ ಅಲ್ಲಿಗೆ ನಿಲ್ಸಿದ್ರು. ಯಡಿಯೂರಪ್ಪನವರು, ಬೊಮ್ಮಾಯಿಯವರು ಅಷ್ಟೂ ಸಾರಿನೂ ಕೂಡ ಕೇಂದ್ರಕ್ಕೆ ಪತ್ರ ಬರೀತಾರೆ, ಕಸ್ತೂರಿ ರಂಗನ ವರದಿ ನಾವು ಒಪ್ಪೋದಿಲ್ಲ ನಮ್ಮ ರಾಜ್ಯ ಅಂತ. ಇವತ್ತು ನಿಂತಿದೆ. ಇಲ್ಲಿರೋದು ಒಪ್ಪಿ ಆಗ್ತಿತ್ತು. ಅದನ್ನು ಒಪ್ಪಿದ್ರೆ ಎಂತೆಂಥ ಹಿಂಸೆ ಅಂದ್ರೆ, ನೀವು ತೋಟಕ್ಕೆ ಔಷಧಿ ಹೊಡೆದ್ರೆ ನಿಮ್ಮ ಮೇಲೆ ಕೇಸ್ ಹಾಕ್ಬೋದಾಗಿತ್ತು, ನಿಮ್ಮ ಊರಿಗೆ ಹೋದಂಥ ರಸ್ತೆ ಚರಂಡಿ ಕಡಿದ್ರೆ ನಿಮ್ಮ ಮೇಲೆ ಕೇಸ್ ಹಾಕ್ಬೋದಾಗಿತ್ತು. ವಿಚಿತ್ರವಾಗಿರ್ತಕ್ಕಂಥ ಕಾಯ್ದೆಗಳು, ಸೂಕ್ಷ್ಮ ಪ್ರದೇಶ, ಇವರೆಲ್ಲ ಅನೇಕರು ಪರಿಸರವಾದಿಗಳು. ಆ ವ್ಯಾಧಿ ನಮ್ಮನ್ನು ಬಾಧಿಸ್ತಾ ಇದೆ. ಪರಿಸರ, ಗಿಡ ಮಳ, ಪ್ರಾಣಿ ಪಕ್ಷಿ ಎಲ್ಲದರ ಜೊತೆಗೆ ಮನುಷ್ಯನೂ ಇದ್ದಾನೆ ಅಂತ ಹೇಳಿ ಇವ್ರ ತಲೆ ಒಳಗಿಲ್ಲ. ನಾವು ಪರಿಸರ ವಿರೋಧಿಗಳಲ್ಲ. ಅದಕ್ಕೆ ಸರಿಯಾದ ನಮ್ಮ ಸರ್ಕಾರಗಳು ಹೇಳ್ಬಿಟ್ರು, ಯಾರೋ ಹುಲಿಗೆ ವಿಷ ಹಾಕ, ಹುಲಿ ಸತ್ತೋಗ್ಬಿಟ್ರು ಅಂತೆ. ಜಾನುವಾರು ತಿಂದಿತ್ತು, ಜಾನುವಾರಿಗೆ ವಿಷ ಹಾಕಿಟ್ರು, ಜಾನುವಾರು ಮಾಂಸನ ಹುಲಿ ತಿಂತು ಸತ್ತೋದು.
ಫಾರೆಸ್ಟ್ ಮಿನಿಸ್ಟರ್ ಹೇಳ್ತಾರೆ, ಇನ್ನು ಮೇಲೆ ಜಾನುವಾರುಗಳನ್ನು ಕಾಡಿಗೆ ಬಿಟ್ಟು ಮೇಯಿಸಬಾರದು. ಅಂದರೆ ಶೀತ ಆಯಿತು ಅಂದರೆ ಮೂಗನೆ ಕಟ್ ಮಾಡುವ ನಂಗೆ. ಇಂಥ ಫಾರೆಸ್ಟ್ ಮಿನಿಸ್ಟ್ರು ನಮಗೆ. ಅವ್ರಿಗೆ ಏನು ಹೇಳಬೇಕು ಗೊತ್ತಿಲ್ಲ, ಕೂತ್ಕೊಂಡು ಯೋಚನೆ ಮಾಡಲ್ಲ ರೀ. ನಮ್ಮಂಥವ್ರು ಹೋಗಿ ಕೂತ್ಕೊಂಡು ಹೇಳಿದ್ರೆ ಕೇಳೋ ವ್ಯವಧಾನ ಇಲ್ಲ ಮನುಷ್ಯನಿಗೆ. ಅವರಿಗಂತೂ ಗೊತ್ತಿಲ್ಲ, ಅವ್ರು ಬಯಲುಸೀಮೆ ಭಾಗದಿಂದ ಬಂದಿರತಕ್ಕಂಥದ್ದು. ಅಪ್ಪ, ನಮ್ಮ ಮಲೆನಾಡಿನ ಪರಿಸ್ಥಿತಿ ಇದು ಅಂತ ಹೇಳಿದ್ರೆ ಕೇಳೋ ವ್ಯವಧಾನ ಇಲ್ಲ. ಬಂಧುಗಳೇ, ನಾನು ಅದಕ್ಕಾಗಿ ಹೇಳ್ತೇನೆ, ಇವತ್ತು ಕೇವಲ ಈ ಹೋರಾಟ ಸಾಂಕೇತಿಕ. ಇವತ್ತು ಪ್ರತಿ ತಾಲೂಕು ಮಟ್ಟದಲ್ಲಿ ನಾನು ಹೇಳ್ತಾ ಇದ್ದೀನಿ, ತಾಲೂಕು ಮಟ್ಟದಲ್ಲಿ ಸಾವಿರಾರು ಜನ ಸೇರಿ ಮುತ್ತಿಗೆ ಹಾಕಬೇಕು, ಮತ್ತೆ ಹೇಳಬೇಕು ಬಾ ನೋಡೋಣ ಕಡಿಯಕ್ಕೆ ಅಂತ, ಬಾ ನೋಡೋಣ ಕಡಿಯಕ್ಕೆ. ಈ ಮಾತನ್ನ ಹೇಳದೇ ಇದ್ರೆ, ಈ ಶಬ್ದಗಳನ್ನ ಅಧಿಕಾರಿಗಳ ಜೊತೆಗಿನಲ್ಲಿ ಬಳಸದೆ ಹೋದ್ರೆ ನಾವು ಕುರಿ ಹೆಂಗೆ ತಲೆ ತಗ್ಸ್ಕೊಂಡಿರ್ಬೇಕು. ಅವನ ಮನೆ ತೋಟ ಕಡಿದ್ರೆ ಇವನ್ ನಗೋದು, ಇವನ್ ಮನೆ ತೋಟ ಕಡಿದ್ರೆ ಮತ್ತೊಬ್ಬ ಖುಷಿ ಪಡೋದು. ಈ ಭಾವನೆಗಳು ನಮ್ಮ ರೈತರಲ್ಲಿ ಎಲ್ಲಿವರೆಗೆ ಇರ್ತದೆ ಅಲ್ಲಿವರೆಗೆ ನಮ್ಗೆ ಯಾರಿಗೂ ರಕ್ಷಣೆ ಸಿಗೋದಿಲ್ಲ. ಇವತ್ತು ನಾವು ಹೋರಾಟಕ್ಕಿಳಿದಿದ್ದೇವೆ. BJP ನಿಮ್ಮ ಪರವಾಗಿದೆ. BJP ಯಾರು ಶೋಷಿತರಿದ್ದಾರೆ, ಯಾವ ರೀತಿ ಈ ರೀತಿ ತೊಂದರೆಗೊಳಗಾಗಿರ್ತಕ್ಕಂಥ ಸಂತ್ರಸ್ತರಿದ್ದಾರೆ, ಖಂಡಿತವಾಗೂ ನಿಮ್ಮ ಪರವಾಗಿ ಸದಾಕಾಲ ನಾವಿರ್ತೀವಿ. ಬೇರೆ ನಾನು ರಾಜ್ಯಾಧ್ಯಕ್ಷರಿಗೆ ವಿನಂತಿ ಮಾಡ್ಕೊಂತೀನಿ, ನೀವೆಲ್ಲ ಬೇರೆ ಎಲ್ಲ ಮೂಲಿಗಿಡಿ. ಈ ರೈತರಿಗಿಂತ ದೊಡ್ಡ ಹೋರಾಟ ಬೇರೆ ಯಾವುದೂ ಅಲ್ಲ. ಇದನ್ನು ಸರಿ ಮಾಡಿಬಿಟ್ರೆ ಆಯಿತು. ಯಡಿಯೂರಪ್ಪನವ್ರು ಮಾಡಿದ್ದಾರೆ, ನೀವು ನಾವು ಸೇರ್ಕೊಂಡು ಅದನ್ನೇ ಮಾಡಬೇಕು. ಈ ಕಾರಣ ಇದನ್ನ ನಾವು ಮಾಡೋಣ ಅಂತೇಳಿ ಹೇಳ್ತಾ ಎಲ್ರಿಗೂ ಧನ್ಯವಾದಗಳು. ಮತ್ತು ರೈತ ಮೋರ್ಚಾ, ನಮ್ಮ ಜಿಲ್ಲೆಯ ರೈತ ಮೋರ್ಚಾ ವಿಶೇಷವಾಗಿ ಪ್ರಯತ್ನ ಮಾಡಿ, ನಮ್ಮ BJPಯಲ್ಲಿ ಒಂದು ರೈತ ವಿಂಗ್, ಅದು ರೈತರ ಪರವಾಗಿ ಹೋರಾಟಕ್ಕಾಗಿ ಒಂದು ಭಾಗ ಅದು. ಅವರು ವಿಶೇಷ ಪ್ರಯತ್ನ ಮಾಡಿದ್ದಾರೆ. ಇಷ್ಟು ಜನ ಸೇರಿದ್ದೇವೆ ನಾವು. ಮುಂದಿನ ದಿನಗಳಲ್ಲಿ ಎಲ್ಲ ತಾಲೂಕಿನಲ್ಲೂ ಮಾಡಿ ಮತ್ತೊಮ್ಮೆ ಜಿಲ್ಲಾ ಮಟ್ಟದಲ್ಲಿ ಲಕ್ಷಗಟ್ಟಲೆ ಜನರನ್ನು ಸೇರಿಸೋಣ ಅಂತೇಳಿ ಹೇಳ್ತಾ ಎಲ್ರಿಗೂ ಧನ್ಯವಾದಗಳನ್ನು ಅರ್ಪಿಸಿ ನನ್ನ ಮಾತು ಮುಗಿಸ್ತೀನಿ.